ಕಾರ್ಗಂಡ ಕತ್ತಲೆ.
ಇವ ನರಮನಿ ಮಾರಾಯ.
ಆ ಒಂದವ ಇಂಚಾಂತರ ಒಂದವ.
ಇನ್ನು ನಾಡ್ನನೆ ಬೇಲೆ ಅಂಡಿ.
ಏತ್ ಕಾಪುನಿಯ ಈರೇನಲ್ಪ ಬಡಿ ತಲ್ಪ ಕುಲೊಂದು.
ಅಂದು ಮಾರೆ ಒಂಜಿ ರೆಡ್ಡಿ ಜನ ಅಲ್ಪ ಒಂಜಿ ಅಜ್ಪಿ ಅಲ್ಪ ಜನ ಅವು.
ಅಜ್ಪ ಜನ ಹತ್ರ ಬೋಡ್ರ ಯಾನ್ ಅರಸುಲ್ನ ಬುಡೆ ಜೀವನ ನೋಡ ಬುಡ್ಪಿ ಎರೆ ದುಲ್ಲೆ ತಂದದ್ದು.
ಇದ ಮಾರೆ ಎನ್ನ ಲೆಕ್ಕ ನಕ್ಕಲು ಒಂಜಿ ಸಮಸ್ಯೆ ಇರ್ತದೆ ಬತ್ತ ನಕ್ಲತ್ತ.
ದನ ಬರಬೇ.
ದೀರಾಸಿಗೆ ಬನ್ನಿ ಅತ್ತ.
ದನಗೆ.
ಭಂಡಾರ ಚಾವಡಿನ ಪುಡತ ದೊಪ್ಪಲ್ಗೆ ವಾ ಒಂಜಿ ತೊಂದರೆ ಇಜ್ಜಿ.
ಓ ಅಕ್ಕೆ ಆ ಜನ ನಿಕ್ಲೆಲ್ಲ ದೈವನ್ನ ಪತ್ತದ ಬಾರ್ದು ಕಾಸು ಮಾಡ್ಪುನಿ ಎಡಿಟ್.
ಇದ ಮಾರೆ ಒಂಚೂರು ಅಡೆ ಪೋಯಿ ಕೊಂಚ ಮನಸ್ಸು ಒಂಚೂರು ಸಮಾಧಾನ ಉಂಡು ಒಟ್ಟು ಮರ್ಲೆ
ಇತ್ತೆ ಐತೆ ಅಪಗಂಡ ಈರು ಜರಿಪುನಿ ನಿಗಂಟು ಜರಿಪುನಿ.
ಜರಿಪುನೆ.
ಆಂಡ ಒಂಜಿ ಬೇಲೆ ಅನ್ಪ್ಲಕ್ಕೆ ಜರಿಪುಲೆ ಎನ್ನ ಅಮ್ಮೇರಿನ ಒಂಜಿ ಲೆಪ್ಪುಲಿ ರಡ್ಡು ಪಿಕ್ಕಾಸ್ ಬಾರ್ದು ಒಂಜಿ ಮೂರ್ತ ಅನ್ಪುಲಿ ಜರಿಪೇರೆ ನಂಜಿ.
ಆ ಬೇಲೆ ಮನ್ಪರ ಇತ್ತಿನಾರ.
ಆಂಡಲ ಕೆಸರುಗಲ್ ಬಾಡಿಯರ್ ಪಪ್ಪೆರತ ನಿಕ್ ಬರ್ಲಿ ಉಪಕಾರ ಆಪುಂಡು.
ಎಂಚಿನ ಉಪಕಾರ?
ಒಂಜಿ ಭಂಡಾರ ಚಾವಡಿ ಜರಿತದ ಪೋಂಡ ಈರೆಗ್ ಉಪಕಾರ ಆಪುಜ ಜರಿಪಡ್ದು ಬೋಲ್ಲ ದೈವ ಪೆಟ್ಟುಬಾರ್ದು ಎನ್ನ ಅಮ್ಮೆ ಪಂಡ ಎಂಕು ಉಪಕಾರ ಆಪುಜ.
ಈ ನಮ್ಮನೆ ಬಗ್ಗೆ ಉಂಡು ನಿಂಕು ಗೊತ್ತಿಜ್ಜಾಂಡ್ ಮಾರೆ.
ಬೊಕ್ಕ ಆ ಜನ ಕಳುವನ್ಯರ ಅವಡು ಈರ ಇನ್ನು ನಂಬಿಯರ ಅವರು.
ದೇವ ಮಾರೆ ಪಕ್ಕರೆ ಏನು ಮಂಡೆ ಹಾಳು ಮನ್ಪುರ್ಚಿ ಉಲ್ಲಂತು.
ದಾನೆ?
The ಆರ ಆತ ಪಂಡೇರ.
ಓ.
ಅಂಡ ಎಂಕೊಂಜಿ ಉಲತ್ತುಲೆ ಪೋಡಿಗೆ ಮಾರೆ.
ಭೂತದ.
ಭೂತದ ವಾ ಭೂತ ವರ ಮನ್ಪೆ ಬಾಯ್ ಜತ್ತನ ಭೂತ ದೈವ ಗುಂಡ ಪಕ್ಕನ ವಿಷಯ ನೆಚ್ಚನಿಂದ.
ಈರೇ ನೇಲೆ ಭೂತ ಬಂಡರ ಚಾವಡಿ ಜರಿಪನ ಇದು ಮಲ್ಲ ಭೂತ ಓ ಭೂತ.
ಅವು ಭೂತ, ಅವು ಪನ್ನು.
ಈರ್ನ ಎದುರು ಕೊಂಚ ಉಪ್ಪ ಭೂತ. ಬರಡ ಭೂತ.
ಬರಡು ತುಕ ತೂಪ ಏನಾರ ಎಂಕ ಪೋಡಿಗೆ ದಾದ.
ಬಾತ್ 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 ಪೊಕ್ಕಡೆ.
ಎಂಚಿನ ಬರ್ಪುನು ಮಾರೆ ಒಂದು ಕಲ್ಜಿಗಮ್ಮ.
ಅಂತ.
ಗೊತ್ತಾಂಡ ಅರ್ಥ ಆಪುಂಡತ್ತ ಪತ್ತೆ.
ಆಂಡಿ ಆಂಡಿ ಆಂಡಿ.
ಇಕ್ಕ ತುಳುಟು ಬನ್ನಿ ಅರ್ಥ ಇದ್ರೆ ಬಕ್ಕು ಇಟ್ಟು ನೋಡಿ.
ಬೋಡ್ಚಿ ತುಳುಟೆ ಅಲ್ಲಿ.
ಇಂಕ ದಾದ ಪೋಡಿ ಉಲತ್ತಲೈ ಓಲಾ ಎನ್ನ ಗ್ರಹಚಾರ ಮೇ ತಿರ್ಗಿಣ ಮಾರ. ಇತ್ತೆ ತೂಲ ದಿನೋಲ ಒರಿ ಪರ್ದ್ ಬೂರ್ನೈ ಒಂಜಿ ದಿನ ಪರಂದ ಇಂಚನೆ ಸರ್ತು ನಡ್ತೊಂದು ಪೋನಗ ದಂಟದ ಬುರಿ ಅಂದಂಡಲ ತೂಪುನಂಚಿನ ಜನಕುಲ್ದಾನ ಅನ್ಪುನ.
ಬರ್ತೇಂದಿ ಅಯ್ಯ ಬರ್ತೆ ಬರ್ತೆ ಎನ್ನ ಕೈತಲಂತು ಮಾತೆಲ್ಲ ಮೂಕುಡಿಯರೆ ಒಂದಿದ್ದ ನಾದು ನೆಟೆ ಬರ್ತೆ ಮೂಕು ಮುಟ್ಟ ಬರ್ತೇನೆ ಅಯ್ಯ ಅಂದು ಅಂತ.
ಅತ್ತ ಇತ್ತೆ ಯಾನ ಭಂಡಾರ ಚಾವಡಿ ನೀ ದರ್ತೆ ಎಲ್ಲ ಇಂಚೆ ನಡ್ಕೊಂಡು ಪೋನಗ ದಂಟದ
ಗುಯಲ್ ಮೀನು ಪುರಿಯ.
ದಂಟದ ಬುರಿಯ.
ದಂಟದ ಬುರ್ನಲ್ಲಿ ಹಾಕೊಂಡು ಹೋಗ್ಬಿದ್ದಾರೆ ಏರೆಲ್ಲ ಗೊತ್ತಾಗುಣ ಒಳ್ಳೆ ಗುಯಲ್ ಮೀನು ಬುರ್ದು ಹೆಚ್ಚು ಕಮ್ಮಿ ಅಂತ ಬಂತು ನೀನ ಕೊಂಜೋಗು ದಾನೇನಿಗೆ ಕೋಟೆ ಉಸಾರ್ತ್ರ ಕೊಂಜೋಗು ಆ ಅಪ್ಪನೆಂಚಿನಿಗೆ ಭಂಡಾರ ಚಾವಡಿ ಜರ್ತಿನಿಗೆ ಗುಯಲ್ ಬುರ್ದು ಸಾಯ್ತೀನಿ.
ಜಾತ್ರೆ ಪಾತೆ ರೊಚ್ಚಿ ಮಾರಿ ದುಂಬೆ ಬೋಡಿಗೆ.
ಅಂತ ಅಪಪ್ರಚಾರ ಒಂದ.
ಅವ್ವಂದು.
ಇದಕ್ಕೆ ಬೇಜಾರಿರ್ತಾವು ಅಂಚೆರ್ಲ ಪಂಡೇರ್ದ ಬೊಕ್ಕ.
ಸಾಹಿತ್ಯ ಬಕ್ಕ ವಾ ಬೇಜಾರಿ ಈ ಇಂಚಿನ ಮರಲಕ ಬಾತಿರೋ ಅಂಚ ಇಂಕ ಪೋಡಿಗೆ ಗೊಂದು ದಾದಾಂಡಲ ಕೊರ್ಲೆ ಬಂಡೆ ಐಕ್.
ದಾದ ಕೊರ್ದು?
ಪ್ರಸಾದ ಕೊರ್ಪೆ ಬಂಡೇರಿ ಇಂಕ ಮತ್ತೆ ಕೊಡ್ತಿಲ್ಲ.
ಮಾತ್ರೆಗಳು ಪ್ರಸಾದ ಕುಂಕುಮ ಅಲ್ಪ ಮಾರ್ಗದಾರಿ.
ಮಾರ್ಗ ಕುಂಕುಮ ದಿಕ್ಕೊಂಡು.
ಇನ್ನು ಕೆಲವು ನಮ್ಮ ಕಾಣಿಕೆ ಡಬ್ಬಿದಲ್ಪ ಕುಂಕುಮ ದಿದ್ದು ಪೂಜಾ ಅಲ್ಪ ಅಂತ ಬತ್ತಾರ್ಪುಂಡು ಪೂಜೆ ದುಡ್ಡು ಕೊಡ್ತಾನೆ ಪೂಜೆ ಇಲ್ಲ ಮೂಳು ಕಟ್ಟುದು ನಾ ದೇವ ದೇವರ ಮೇಲೆ ಕಾರ್ಮಿಕ ಪುಣ್ಯ ಆಯ್ತು ಏನು ಕಟ್ಟುದು ನಾವು ನಡಪು ಏನ್ ನಮ್ಮಿ ಬಲಿಮೆ ಓ ಅವ್ರು ಕೊರಿಯರ್ ಪುರ್ಸಾದ ಆಂಡು ಪುರ್ಸಾದ ಅಲ್ಪದ ಈ ಜನ ದುಡ್ಡು ಅಂತ.
ನಿನ್ನ ಅಮ್ಮೇರ್ನ ಮಾನ ಮರ್ಯಾದೊಪ್ಪರಿ ಉರಿ ಮಗೆ ಅವ ಮಗ.
ಅನ್ನ ಮರ್ಯಾದೆ.
ಇಂದ.
ಅದರಿಂದ ಬಲಿಮೆದಡಿ ಎಲ್ಲ ಅರಿಯರಲ್ಲಿ ನಾವು ಮನೆ ದಿಕ್ಕೆಲ್ದು ಕೂಡ ಅದು ಅಂತ ಅಲ್ಪ ಕೂಡ ಕತನ.
ಅತ್ತಿಯ ಅಂಚ ಪ್ರಸಾದ ಬುರ್ಚಿ ಬಂಡೆ ಎಂಗು ಎಡ್ಡೆ ತಗಡಿತ್ತಲ್ಲ ಕೊರ್ಲೆ ಬಂಡೆ.
ಈರೆಗ್ ಮರ್ಲ ಇರೆಗಿ ಅಂದ ಪೋದು ಪೋದು ಎನ್ನ ಅಮ್ಮಡ ತಗಾಡಿ ಕೇಂದ್ರಕ್ಕ ಏರ್ನಲ್ಲ ಗುಜಿರ್ ದಕ್ಕದ ಕೆಂಡ ಎಡೆಡ್ಡೆ ತಗಾಡ್ತಿಕೊಂಡು ಗೊತ್ತಿರುತ್ತೆ. ಒಂಜಿ ವರ್ಷ ಕಾವಡ್ದು ದೆತ್ತಿನ ಎಡ್ಡೆ ಒಂಜಿ ಚೂರು ಹೊಟ್ಟೆ ಜನ ತಗಾಡ್ತಿಕೊಂಡು ಎಂಡ ಬಂತನೆ ಯಾನದಲ್ಲ ಕಮ್ಮಿ ದೆಪ್ಪದು ಕೊಡ್ತೇವೆ.
ದಮಾರೆ ನಿನ್ನ ದೂಪೆಗೆ ದೀಪರ ತಗಡು ಬನ್ನಿ ಅತ್ತಿಯ.
ಬುಕ್ಕ.
ಮಂತ್ರದ ತಗಡು ಬನ್ನಿ ಅನ್.
ಮಂತ್ರದ.
ಹಾ ಐಕಿದೆ ತಗಡು ಮತ್ತ ಬೊರ್ಚಮ್ಮ ದಯ ಬಣ್ಣದ ನೀರು ಉಲಾಯ್ಪು ದೇಪನ ಮತ್ತ ಬಾರಿ ಸಮಸ್ಯೆ ಅವು.
ಅಂದಪ್ಪ ಉಲಾಯ್ಪಿದೆ ಪಣಗಿರಿ ಬೆಂದಿರ್ದ ಬಾಕಿಲ್ ಮತ್ತೆ ಎಲ್ಲಿ ಐತಿ ಮಲ್ಲ ತಗಡ ಮತ್ತೆ ನೀವು ಓಡಿ ಹೋಗು ಇಂಚ ತಿಕ್ಕಿನ ಮಂಡೆಗೆ ಮತ್ತೆ ತಾಗವನು ಅದ.
ದಮಾರೆ ಎಲ್ಲಿಯ ಮಂತ್ರದ ತಗಡು ಈತ ಮಲ್ಲ ಬರ್ಪು ನಾವು.
ಅಂದ ಎಲ್ಲೇ ತಗಡ.
ಎಲ್ಲಿಯ ತಗಡು ಐಕಿ ಇರೆ ತಗಡು ಬೊರ್ಚಿ ಇಲ್ಲ ಎಡ್ಡೆ ಉರುಕು ಕೊರ್ಪೆ ಅಂಡೆ.
ಆಂಡ ಹೀರೆಗ್ಲ ಉರ್ಕು ಕೊರ್ನ ಊರ್ದಕ್ಲೆ ಮಾತ ಉರ್ಕು ಕೊರ್ತಾಂಡಿ ನಮ್ಮ ಇರ್ ನಂಬಿಯಲ್ಲ ಅದೇ ತೊಂಡಲ್ಲ.
ಅಂದಪ್ಪ.
ಎಂಚಿನ ಎಂಡ ಕೊಡ್ತೀನ ಎನ್ನಮ್ಮೆ ಇರ್ಲ ತಗೊಡ್ತೀನಿ ಎಂಡಜ್ಜಿ ಉರ್ಕು ಎಂಡ ಉರ್ಕೊಳ್ಪ.
ಏ ಒಳ್ಳೆ ಬಿರ್ಕಿಯ ನಮ್ಮ.
ಬಿರ್ಕದ ಪೋಡು ಇಜ್ಜಿ ನೀ ನಮ್ಮನೆ ಮಾಡ್ತದ.
ಏ ಇಜ್ಜಿಯ.
ಸೊಂಟ ಕಟ್ಟಿದ್ದೀರಾ?
ಕಟ್ಟದಿನ ಅತ್ತಿಯ ತಿಕ್ಕಲ್ಪ ದಿನ.
ಐನು ದೂನಗಣಿ ಗೊತ್ತಾಪುಜ ಎನ್ನಮ್ಮೆ ಏತು ಮಲ್ಲ ಡೋಂಗಿ ಮಂತ್ರದ ಜನ ಮಾತೆರ್ಲ ಉರ್ಕುಗು ಕಪ್ಪುದ ಬಟ್ಟೆ ನೂಲ್ಬಾರ್ದು ಕೊರ್ಕು ಎನ್ನಮ್ಮೆ ಬೋಲ್ದು ನೂಲ್ಬಾರ್ದು ಕೊರ್ಕು ಇಂದು ಏನಿನ ಪೆತ್ತೋ ಕಟ್ಟಿಯರ ಉರ್ಕು ಕೊರ್ತು ಎನ್ನಮ್ಮೆ ಉಪ್ಪಲ್ಲಿ ದಕ್ಕಲು ಕಟ್ಟಲೆಕ್ಕ ಬೊಲ್ದು ನೂಲ್ದ ಉರ್ಕು.
The ಮಾರಾಯ ನೆಟ್ ದಾಲ ಇಜ್ಜಿ.
ಬೊಕ್ಕ?
ಉಪ್ಪು ನಾವು ನೆತ್ತ ಉಲಾಯ್.
ಐತೊಲ ಇಂಚಿನ ಏಳು ಮಂದಿ ಭಸ್ಮ ಉಂಡು ಐತೊಲ ಬೊಣ್ಯಪ್ಪುನೆ ಊರಾನಿ ಒಲ್ಪ ಗೋಣಿ ಸೂಂಟಂದ ಬೊಣ್ಯ ಹುಂಚಿದ ಇರ್ಲಿಲ್ಲ ಅಂದ್ರೆ ಬಾತಂಬಾಯಿ ತೋಟకు ನಾವು ಈ ದುಡ್ಡಿಗೆ ಏನ್ ಬರ್ದು ಬಂತು ಮೂರು ಕೊಣತದ ಇಲ್ಲಲ್ಲ ಅಡಿ ಗಾಳಿ ಪೇರ ಕಂಚಾಡ್ ಪೆಜ್ಜಿ ಪೇರ ಪೇರಾರಿ ಪಿಡಿದ್ದ ಬೊಟ್ಟುದು ಗಾಳಿ ಗಾಳಿ ಐತೊಲ ತಲ್ಲು.
ಭಸ್ಮ ಉಂಡು. ಓ ಮಾರೆ ಅವು ಮಂತಿರ್ದ ಬಾರ್ದಿನ ಮಾರೆ.
ಮಂತಿರ್ತಿ ಏರಿ ಜನ ತಮ್ಮಿಗೆ ಮಂತ್ರ ಕಲ್ಪದ ಜನಕ್ಕೆ ಮಂತಿರ್ತಿದ್ ಬಾಜಿರೆ ಮಂತ್ರ ಎರಡೆರಡು ನಾಲ್ಕು ಮಂದಿ ಯಾನೆ ಆದರಕು ಲೆಕ್ಕ ಅಂಟು ಒಂಜಿ ಕಾಕಾಜಿ ಬರೀತು ಸೂರಪ್ಪ ಬರೀ ನಾವು ಸೂರತ್ಗೆ ಗೊತ್ತು ಕಾಕಾಜಿ ಗೊತ್ತಿಲ್ಲ ಮಂತ್ರಗೆ ಕೂಡ ಮಂತ್ರ ಜನ ಕನ್ನಡ ಸರಿ ಪಾತೆರೆ ಗೊತ್ತಿದ್ದು ಗೊತ್ತಿಲ್ಲ.
ಓ ಪುಣ್ಯ.
ಓ.
ಆ ಹಿಮಾಲಯಕ್ಕೆ ಹೋದು ಅಗೋರ್ ನಕ್ಕನೊಟ್ಟಿಗೂ 25 ವರ್ಷ ತಪಸ್ಸು ಮಂತ ಬೈದಿನ ಜನ.
25 ವರ್ಷ ಹಿಮಾಲಯ ಗೋರಿ ಒಬ್ಬಂತೀರ.
ಅಗೋರ್ ನಕ್ಕನೊಟ್ಟು ತಪಸ್ಸು
ಒಂದೇ ಅಗೋರಿ ನಕಲಿ ಪೊಕ್ಕಡಿ ಕಲ್ವ ನೋಡ್ತಿ ಆ ರೋಜು ಪನಿಯರ ಅವಡು ನಿಖಲ್ ನಂಬಿಯರ ಅವಡು ಹಿಮಾಲಯ ಕುಳ್ಳುನೆ ರಡ್ಡು ದಿನ ಪಣಿತ ಪಗ ಪಿದಾಯಿ ಕೊಂಡು ಈ ಜನ ಒಯ್ಪು ನಾವು ಸಾಧಾರಣ ನಂಗೆ ಬಜ್ಜೆ ಯಾನು ಮುಖ ದಿಕ್ಕೇರ್ದಿ ನಾಲ್ ಮುಂಚಿ ಮತ ಬಾರ್ದು ಮಂಡೆ ನಿಂತ ಬತ್ತು ಅಂತ ಅಂಚಾಲ ಕರದು ಜಪ್ಪಾಡು ಹಿಮಾಲಯ ಕೊಂಡು ಈ ಜನ ಪುನಃ ಅಂದ್ಲ ಬತ್ತು ಬಾ ಎಂಚಿನ ಬಾತು.
ತೆತ್ತ ಮಾರಿ ಪುಟ್ಟೋರು ದುಂಬುಗೆ.
ಅಂದು ಪುಟ್ಟೋರ್ದು ಯಾನು ಪುಟ್ಟುದು ಸಾಧಾರಣ ಮಲ್ಲ ನೆಟ್ಟರೆ ಈ ಜನ ಗೊಬ್ಬರ ಬೇರೆ ಬಂದ ಜನ ಆ ಜನ ಮಂತ್ರ ಕಲ್ತೇನೆ ಬೊಕ ಏರೇಕ ಮಗ್ಗಿ ಪುಸ್ತಕ ತೋಜಾತಿ ಇನ್ನು ಮಂತ್ರದ ಪುಸ್ತಕ ಉಂಟು ಮಂಗೆ ಆಗ್ತದೆ ಶುರು ಮಾಡ್ತಾನೆ ಆ ಜನ ಗೊತ್ತಿದೆ.
ಇಂಚಿನ ಕರ್ಮ ಗೊತ್ತು ಮಾರೆ.
ಇಂಚಿನ ಕರ್ಮ.
ಬೊಳ್ಳಿದ ಒಂಜಿ ಉರ್ಕು ಕೊರಿಯರು.
ಏರು ಬಡ್ಡಿ ಅವು.
ಮೂಜಿ ಸಾರ ಕೊರಿಯನೆ.
ಏತಿ?
ಮೂಜಿ ಸಾರ.
ಇಂದು ಬೊಳ್ಳಿದ ಉರ್ಕತ. ಅವು ಬೊಳ್ಳಿದ ಬಣ್ಣದ ತಗಡಿಯೇ ಬಯ್ಯನೂರು ಬಾತೊಂಬರ್ಪುನು ಅವು ಒಂಟೆ ಆಯ್ತು ಗೊತ್ತಿಲ್ಲ ಲಕ್ಷ್ಮಿ ಆಟ ಹಾಕಿದ ಒಂಟೆ ಎನ್ನಮ್ಮೆ ದೀಪಾವಳಿ ದಪ್ಪಗ ಮೂಜಿ ದಿನ ಬಲಿ ಮೇಗ ರಜೆ ಅಂಗಡಿ ಬಿದ್ದ ಪಟಾಕಿ ಬಿಡತ್ತಿನ ಒಂಟೆ ವೈದ್ಯರು ಇಂದು ಅವಳ ತಗಡು ಪಯ್ಯನ್ನೂರು ತಪ್ಪಿ ಇಂದು ಒಣಸಾರಪ್ಪನೆ ಕೊಂಚ ಬೇಗಡೆ ಮುಚ್ಚೋದು ಬರ್ಪಿಗೆ ರೈನಾಡಿಗೆ ಮುಂದೆ ನಿರ್ಮಂಕೆ ಅತ್ತಕ್ಕೆ 3000 ಐಕು ಕೊರ್ಪು ನೆಡ್ದಿ 300 ಕೊರ್ದು ರಡಿ ಚೆಂಡು ಮಲ್ಲಿಗೆ ಕೊಡ್ತದೆ ದೈವ ದುಡ್ದಿದ್ದ ದೈವ ಎನ್ನ ಮೇಗೆ ಬಂದು ಇಲ್ಲ ಅವ್ರು ಬಂದ್ಕೊಂಡು ಒಂಜಿ ವರ್ಷ ಕಾಲಿನಾಗ ಇಲ್ಲ ಅಂತ ನನ್ನ
ಮನ್ಪಂದೆ ಫುಲ್ಲು ಮಾರ್ರೆ. ನಿಕ್ಕಲಿಗೆ ಮಂಡೆಗೆ ಮತ್ತೆ ಈ ಪುರಿ ಬಿಡ್ತೀನಿ ಅಕ್ಲು ಏರ್.
ಅದು ಎಂಕ ಪುರಿ ಬುಡ್ಪುನತ್ತೆ ಈ ರಂಜಿ ನುಪ್ಪತ್ತ ತಿನ್ಪುನು ಅತ್ತ ಇಕ್ಕ ಈ ರಾವು ಸರಿ ಉರ್ಕುನರ ತೂದೀರಿ ಎನ್ನಿಲಿ ಇಡೀ ನಮ್ಮ ತುಳುನಾಡಿನ ಕಾಪುನಂಚಿನ ಆ ನಮೂನೆ ಕಾರ್ಮಿಕದ ಜಾರಂದಾಯಾಗಿ ಎನ್ನಮ್ಮನ ಈ ತುದ್ದದ ಉರ್ಕು ನಾಟುವ.
ದಾನೆ ನಾಟಂದ ಯಾವ?
ಓಲ್ಲ ಜಾರಂದ ಎಂಚ ತಿರ್ಗದ ತುಂಡ ಎನ್ನಮ್ಮನಲ ಇರ್ನಲ ಬಾಯಿ ಬಚ್ಚಿರೆಂದಲ ಕಾವಂದ.
ಇದಾಯ ಓರಿಯುವ ಮಾರ್ರೆ ಪಕ್ಕಾಡಿ ಜಿಂಡಲ.
ನಮ್ಮ ಕೆಲವು ಹಿಂದೂ ಸಮಾಜದ ಇಲ್ಲ ಹಾಲಾಪು ನಿಂಚ ಗೊತ್ತುಂಡಕ್ಕೆ ಪನ್ನ ಕೇಣಂದನ ಜೋಕುಲು ಬೇಲೆಗೆ ಬೋನ್ನ ಕಂಡನಿ ಲೆಕ್ಕೊರ್ದೆಚ್ಚ ಮಂತ್ರ ತಂತ್ರ ತಿರುಗುಣ ಬುಡೆದ್ದಿ ಮೂಜಿತ್ತಿನ ಇಲ್ಲು ವಾ ಕಾರಣಗಳ ಉದ್ಧಾರ ಆಪುದು ಗೊತ್ತುಂಡಕ್ಕೆ.
ಅವೆಂತ?
ಏ ಪನ್ನಗೆನಂದ ಜೋಕುಲು ಕೆಲವು ಎಂಚಿನ ಮಂಡಲಕ್ಕೆ ಓಲೋಲ್ ಬೋದ ಅವತಾರ ಕಟ್ಟೊಂದುಪ್ಪ ಕೆಲವು ತೂಯಿನ ತುಗೆ ನೀರು ಏರಿನ ಜೋಕುಲು ಯಾವು ಇಂಚಿನ ಜೋಕುಲಿಗೆ ಇಲ್ಲದ ಮರ್ಯಾದೆ ಕೊಂಡ ಬೇಲೆಗೆ ಬೋನ್ನ ಮೂಕು ಮುಟ್ಟ ಬರ್ದು ಮಾರ್ಗದ ಏರೇರು ಸಾಲ ಮತ್ತು ಬೂರ್ನಂಚಿನ ಕಂಡನೆ ಏರ್ನ ಇಲ್ಲದ ಹೇಗೆ ಇಂಚಿನ ಇಲ್ಲದ ಹೇಗೆ ಇಲ್ಲದ ಮರ್ಯಾದೆ ಕೊಂಡ ಕೆಲವು ಕೊಂಜನಕ್ಲಿಗೆ ಜೋರ ಅಭ್ಯಾಸಕ್ಕೆ ಕಂಡ ನಿಂತಿಲ್ಲ ಈರ್ ಬೇಲೆ ಬೋಲಿ ಯಾನು ಪೊಟ್ಟಂದು ಮಂತ್ರದಾಡೆ ಹೋಗು ಮಂತ್ರದಡೆ ಪೋಯರ ಹೋದು ಬಣ್ಣಗೆ ಕೆಲವು ಆಂಜನಕ್ಲಿಗೆ ಗಾಡಿ ದಕ್ಲಿಗೆ ಕೆಲವು ಅಭ್ಯಾಸ ಉಂಟು. ಒತ್ತಿ ಒತ್ತಿ ಬಂಜನ ನಾಕೆ ದೂರ ಬೋಯ್ನಿ ಕೆನ್ನು ದೂರ ಬನ್ನಿ ಕೆನ್ನು ಇಟ್ಕೊಂಡು ಯಾನ ಯಾನದ ಮರೆ ಮುಲ್ಪ ನಮ್ಮ ಎಕ್ಕರ್ ದಲ್ಪ ಮಂತ್ರದಾರ ಇರುತ್ತ ಆರ್ನಾಯ್ತಾರೆ ಬೋಯ್ನಿ ಅಂತ ಎಕ್ಕರ್ ಆ ಕುಂಕುದಾರ್ಕ ಆಯ್ತು ಅದುವೇ ಬರ್ತದೆ ಇಂದೇ ಮುಲ್ಪ ಪೆರ್ಮುದೆ ದಲ್ಪ ಉಲ್ಲ ಇಡು ಮಾರಿ ಎಡ್ಡೆ ಮಂತ್ರದ ಅಂತ ಪೆರ್ಮುದೆ ದಲ್ಪ ನಮ್ಮ ಅಂತ ತಿರ್ಗಾಲ ಗಾಡಿ ಗಾಡಿ ತಿರ್ಗಂಡು ಪೆರ್ಮುದೆ ಪೆರ್ಮುದೆ ಮಂತ್ರದಲ್ಪ ಹೋದ ಪಿದೈ ಬಣ್ಣ ಕೂಡ ಒಂಜಿ ಗಾಡಿ ದೇಕೆಂಡಿ ಅಕ್ಕೆ ದೂರ ಏನೆ ಎಂದೆ ಮುಲ್ಪ ಆಯರಿ ಚೂರು ಚಾಣೆ ಮಂಡದೆ ಮಂತ್ರದ ಇಲ್ಲ ಸುದಿ ಆಯನ ಕಲ್ತು ನಮ್ಮ ಪೆರ್ಮುದೆ ಸುದಿ ಆಯ್ ಸುರಿಂಜೆ ಆಯ್ ಆಯ್ ಕಲುವೆ ಪನ್ಪುನೈತಿ ಆಯ್ ಬಜಿಪೇಡು ಮಾರಿ ಎಡ್ಡೆ ಮಂತ್ರದ ಅಂತ ತಿರ್ಗಾಲ ಗಾಡಿ ಬಜಿಪೇಡು ಬಜ್ಪೇಡು ಬಣ್ಣ ಕೂಡ ಇರ್ಕೆಂಡೆ ಓಡಿ ಬನ್ನಿ ಈಡೆ ಬನ್ನಿ ಮೂಲ ಸುಕ್ಕದಟ್ಟೆ ಕೂಡ ಬಲಿ ಮದೆಯಲ್ಲಿ ಆಡೆ ಬೋಂಡು ಇಂದು ಬಜ್ಪೆ ಸುಂಕದಟ್ಟೆ ಕೈಕಂಬ ಇಂಚನೆ ಬೋಂಡು ಬೊಲ್ಪುಂಡು ಬಯ್ಯ ಮುಟ್ಟ ಅಗಲು ಕೊರ್ನ ಉರ್ಕು ತಗಡನ್ನು ಕೊಣತದ ಕಂಡನೆ ತಲೆಂಬುದಳಿಟ್ಟು ಹಾಸಿಗೆ ದಳಿಟ್ಟು ಮುಂಡು ದಳೆ ಮಾತ ತಿಂಡಿ ಒಂದು ವಾರ ಕರಿನಾಗ ಕಂಡನಿ ಮರಲಿರ್ಲಿಕ್ಕ ಮಾರ್ಗದ ಬಲಿ ಬರ್ತದೆ ಇಲ್ಲಿ ಉದ್ಧಾರ ಆಪುಂಡ ನಿಕ್ಲು ನಾಲು ಜನಕ್ಕೂ ಪನೊಡಾಯಿನ ಇಂಚಿತ್ರಂಜಿ ಜಾಗೃತನಕ್ಲಕ್ಕೆ ಎಂಕ್ಲೆಗತ್ತನ ಪಾಪದೇ ಮಲ್ಪನ ಬೇರೆ ಮಲ್ಪರತ್ತಿ ದಾಯಿಗೆ ಎನ್ನೇನು ಮಾತು ಮಲ್ಪರ ದೈವ ದೇವರಿಗೆ ಒಂಜಿ ಸಂಕರದಿಂದ ಒಂಜಿ ಚೆಂಡು ಪೂ ಪಾಡ್ಲೆ ಇರ್ನ ಮಾತ ಬೇಲೆ ಆಪುನಕ್ಕೆ ಯಾವ ಉರ್ಕುನು ಹೆಚ್ಚು ದಕ್ಕಲೆ.
ಇಂದ ಮಾರ್ರೆ. ಯಾನ್ ಒಟ್ಟು ಅಂಚ ಬಲಿಮೆದಡಿ ತಿರುಗುನಾಲತ್ತು ಒಂಜಿ ಎಲ್ಲಿ ಸಮಸ್ಯೆ ಬತ್ತನ ಬಂದ್ಪುನಂಚಿನ ಕಾರಣವು ಬಲಿಮೆದಡಿ ಪೋಯಾತೆ ಗೊತ್ತಾಂಡತ್ತ ಅಕಲ್ಲಕ್ಕೆ ಮತ್ತೆ ಲೆಕ್ಕ ಮಾಡೋಡು ಏ ನಿನ್ನ ಪಾತ್ರೆ ಒಂದಿತ್ತಿಲ್ಲ ಕಣೆ ಪೊರ್ತು ಕತ್ತಲೆ ಆತು.
ಹೊರ್ತು ಕತ್ತಲೆ ಆತ್ರ ಅಂತ ನಮ್ಮ ಕತ್ತಲೆಗೆ ಬಾತಿರೋದು.
ಏ ನನ್ನ ಪೊರ್ತು ಕಡೆ ಸಾನು ಬೇಗ ಪೋಯಿ ಮಾರೆ.
ನೋಡಿ ಅಬ್ನೆ, ನಾನ ಈಗ ತಲೆಗೆ ಯಾನೀರಿ ಅಂದಾತನ ಅಂದಾಜಿಗೆ ಬಾತೇರು ಗೊತ್ತು ಇಟ್ಲ ಮೋನೆದ ಗುರ್ತಾಗ ಜಾತ ಕತ್ತಲೆ.
ಇಲ್ಲ. ಬೊಕ್ಕ? ದಾದ ಬಾತಿರುವ ಮಾರೆ.
ತುಳು ಬಾತೇರು ನಂದ ಜಬ್ಜೀರಿ.
ಅವು ಅರ್ಥ ಆಪುಂಡು ಮಾರೆ, ಪೋಯಿ ನಮ್ಮ
ಓಡೆ ಹೋಗು. ಸಾದಿ ತೋಚಿ.
ಅದೇ ಮುಟ್ಟ ಅಂದಾಜಿಗೆ ಪೋಯಿ.
ಅಂದಾಜಿಗೆ ಹೋದ ಅಲ್ಪ ಸುಜಾಡ್ದು ಗುರ್ತು ಸೈ ಹೊಡ್ಲಾಡ್ತು.
ಇಜ್ಜಿ ಯಾನಿಜ್ಜನ ಒಟ್ಟು.
ಯಾರು ಹೆಂಗ್ ಗೊತ್ತು ಜಾಮರಿ.
ಈ ಅಂಚ ಪಾತೆ ಹೊಡ್ಚಿ ಮಾರೆ.
ನಿಂದೆ ಎಂಕ್ ಒಣಸು ಬರ್ತದೆ ಜಿಲ್ಲ ತೊಂದರೆ ಜಕ್ಕೆ ನಿದ್ರೆ ಅಲ್ಲಿ ಬರ್ತುಗಾವು ಎಂಕತೆ ಎಲ್ಲ ಬಗೆಲ್ ತಂಗಿ ಸನಿಗತ್ತಂದು ಎಲ್ಲಂಜಿ ಎಲ್ಲ ರಾತ್ರಿ ನಾಟ ಕೋಡೆ ರಾತ್ರಿ ಎಸ್ಸಗಣ ಎಲ್ಲಂಜಿ ಒಂಜಿ ತಾಳ ಮತ್ತೊಲಿ ಎಂಕ್ ಇಂಚನೆ ಎಂಕ್ ನಿಕ್ಲೆ ಬೇಲೆ ತಿನ್ನಿ ಎಂಕ್ ಎಂಕ್ ನಟು ನೀರು ಕೈ ಬಿಡ್ಪುನಕ್ಕೆ ಈರೇನು ಇಲ್ಲ ಹೇಳ್ತಾನೆ ಜವಾಬ್ದಾರಿ ಎಂಕತ್ತನ ಈರನ್ನ ತಂಬೈಜ.
ನಡು ನೀರಿನ ಕೈ ಬಿಡ ಹೊಡ್ಚಿ ಮಾರೆ. ಅಂದು.
ಯಾನ್ ಎತ್ತಬೆ ನಮ್ಮ ಇತ್ತ ಬೋಪನ ಬೊಡ್ಚಿ.
ಬೊಕ್ಕ?
ನಮ್ಮ ಮುಲ್ಪ ಜೆಪ್ಪುಗ ಬೊಲ್ಪು
ಇದಾದ ಸೊಯ್ದ ಅಂತಿಲಕ ಬತ್ತಿರುವ ಮಾರೆ.
ಅಂದ್ರೆ ಮರ ಮರತ ಮಾಡಿತ ಮತ ಬಜಾವನು ಮತ ಅಂಚಿಟ್ಟು ಮಲ್ಪೆ ಈರ್ ಮುಳ್ ಜೆಪ್ಲಿ ಯಾನ್ ಅಲ್ಪ ಜೆಪ್ಪೆ ಜಂಕ್ ಎಚ್ಚರಿಕೆ ನೀರೆಲ್ಲಪ್ಪೆ ಈರಿಗೆ ಎಚ್ಚರಿಕೆ ನೇನಲ್ಲಪ್ಪೆ ನಂಗೆ ರಡ್ ಜನಕ್ಕೆ ಎಚ್ಚರಿಕೆ ಆದ್ರೆ ಜೊತೆ ಮೀನು ಕೊಡಪುನ ಸಾಯಿ ಬೇರೆ ಲೆಪ್ಪಂದು ಕೊಂಡೆ.
ಏನಿ ನಮ್ಮ ಸಾಯ್ಬೆ ಮಿಂದ.
ನೀರು ಏನೇನು ಮಾಡು ನಮ್ಮೆ ಆಗ್ತದೆ ಅಕ್ಲಂಜಿ ಬಗ್ಗೆ ಅಮ್ಮೆ ಆಗ್ತದೆ ಜೆಪ್ಲೆ ಪಕ್ಕಡೆ.
ಯಾನ್ ಜಪ್ಪುಜಿ.
ಜೆತ್ತ ದಿನ ಉಂಟೋದು.
ನೆಲಟ್ಟು.
ಹಾ.
ಮುಲ್ಪ.
ಹಾ.
ಯಾನು.
ಹಾ.
ಜಪ್ಪುನು.
ಜಪ್ಪುಲಿ.
ಏನಾಯ್ತು ಬಲ್ಲಿ.
ದಾನೆ.
ಮೈಕೈ ಒತ್ತುಜ ಮಾರೆ.
ಒತ್ತುಂಡ ನೀರು ಸುರುಕೆ ಬಂತಾರೆ ನೀರು ದಾಸಿಗೆ ಬರ್ತದ ನಾಡಕ್ಕೆ ಒಂದು ಮುಲ್ಪ ಇಂಜಿನ ತಿಕ್ಕೊಂಡು ಜಪ್ಪಿಯರೆ ಒಂಜಿ ನಾಲ್ಕು ಗೆಲ್ಲಿನ ಬಲ್ತು ಬರ್ಬೆ ಜೊತೆ ಒತ್ತುನ ಕಾಪುಡು.
ಯಾನ್ ಎರಡು ಜೊಪ್ಪೆ.
ಅವು ಮಲ್ಲೆ ಗೀರ್ ಮಿತ್ ಜಪ್ಲ ಬ್ಯಾನ್ ತೀರ್ಥ ಜಪ್ಪೆ.
ಮಾರೆ ಪುಟೇರ್ನ ಅಭ್ಯಾಸ ಉಂಟು ಓಲಾಡಲ್ಲ ಪುಟೇರ್ದ ತಿರ್ತು ಪೂರಿಯ.
ಮಿತ್ತು ಜೆತ್ತನ ಪುಡಿಯ ತೀರ್ಥ ಊರು ಬಾರು ಅಪ್ಪ ಇಂಚ ಅನ್ಪಗ ಈರ್ ತೀರ್ಥ ಜಪ್ಪಲೆ ಯಾನ್ ಮಿತ್ತು ಜಪ್ಪೆ ತೀರ್ಥ ಜಪ್ಪಲೆ ಯಾನ್ ಮಿತ್ತು ಜಪ್ಪೆ ತೀರ್ಥ ಮಿತ್ತು ಜತ್ತನ ತೀರ್ ಪುರಿಯಲ್ದು ತೀರ್ಥ ಬುರ್ನು ತೀರ್ಥ ಜತ್ತನ ಪುರಿಯಲ್ ರೀತಿಯ ಏತು ಪುರಿಯಲೊಂದು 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 ಕೊಂಡಲ್ಲ ನಂಗೆ ಸಾಧಾರಣ ಅಲ್ಪ bajpe ದಂಡಲ್ಲ ಹಾಕೊಂಡ್ ಬೋಲಿ ಆತ ನಂಗೆ.
ಇಂದ ಮಾರೆ ಇಂಕ ಕಡಂಬರ ಲಕ್ಕೊಂದು ಬೋಪನ ಅಭ್ಯಾಸ ಉಂಟು ನಿದ್ರೆ.
ಲಕೊಂದ್ ಮನಗೆ ನಾನು ಲೆಪ್ಪಲೆ ಏನಾರ್ಪೆ ಒಟ್ಟು ಈ ಅಂಚಿನ ಆತೇರ್ನೆ ಮಧ್ಯರಾತ್ರಿ ಇರ್ತದೆ ಮರಳು ಆತೇರ್ನೆ ಕೊಂಚ ಎಂಕು ಹೊರಡು ಮೆಟ್ಲಪ್ಪೆ ನಮ್ಮೆ ಬಗ ಬರ್ತೇವ.
ಎಕ್ಕಿ ಸಾವು ಬಾತೇರು. ನಮ್ಮೆ ಮೆಟ್ ಬರ್ತದೆ ಅಪ್ಪೆ ಬರ್ಪುಂಡು.
ಜೋರು ಗಲಟೆ ಪಗರಡು ಜನ ಕೂಡ ಒಕ್ಕಡೆ ಎಲ್ಲ ಜಪ್ ಜಪ್ಲೆ ಆತ.
ಇಕ್ ಗಟ್ಟಿ ಇಜ್ಜಿ ನಿಕ್ ಮತ್ತೆ ಇಜ್ಜಿ ಮಲ್ಲಕ್ಕ.
ನೂತಾವು.
ಚಳಿ ಲಾಪುಡು ಮಾರೆ ಸಾ.
ಚಳಿ ಆಪುನ ನೀರಿನ ಸೇರಂಗದ ಕೊಡಿ ಸೂಗೊರಕ.
ಮಾರೆ.
ಓ.
ಇಂಕನೆ ಮಂಡೆ ಒಂದು ಇಪ್ಪುನೆ.
ಮಂಡೆನೂ ಅಲ್ಪ ಮಾರ್ಗದ ನಾನು.
ఒక ಮಂಡೆ ಅಂತ ಕಿಟಿಕಿ ಹತ್ತಿದೆಯರಪ್ಪನ ಮಂಡೆ.
ಒತ್ತು ಮಾರೆ ತಲೆಂಬು ಬಡ್ಚ.
ಎಂಚಿನ ತಲೆಂಬುಯೇ ತಲೆಂಬು ಅಲ್ಪಡ್ದು ಮುಟ್ಪಡ್ದು ಯಾನ್ ಅಡ್ಡ ಜಪ್ಪು ಎನ್ನ ಬಂಜಿಡಿ ತರೆದಿಲ್ಲ ಅಂದ.
ಏ ಮರಲಕ ಮಾತೆ.
ಬೊಕ ಎಂಚಿನಕ್ಕೆ ನಮ್ಮ ಚಿಕ್ಕಮಗಳೂರು ಮುಳ್ಳಯ್ಯನಗಿರಿಗೆ ಪ್ರವಾಸ ಆಗ್ತದ ಮಂದಿರಿ ತಲೆಂಬು ಆತೊಂದು ಅಂದೇ.
ಗೊತ್ತು ಬಂತ ಅಲ್ಲಿಗೆ.
ನಾನೇ ಅಂತ ಅಲ್ಲಿಗೆ.
ದಾದ ಬಂತಲ್ಲ ಆಂಡ ಗೊತ್ತೇನು.
ಆಲ್ಟ ಎಂಚಿನ ನಿನಗೆ ಎಣ್ಣೆ ಎಂಡ ಅಂತ ಇರ್ದ ಅಂತ ಇಂತ ಬಣ್ಣಾಲ್ ಬರ್ಲಿಲ್ಲ. ಅತ್ತೆ ಮದುವೆ ಆತ ಜೊತೆ ಜೋಜಿ ಆಪನ ಸಂಬಂಧ.
ಇಂದ ಪಾತೆನಕ್ಕೆ ಜೈದು ನೇನಂಜಿ ನಿದ್ರೆ ಅಂಡಲ್ಲ.
ನಿಜವಾದಲ್ಲ ಎಂಕಲಂಚನೆ ಆತು.
ನಮ್ಮ ಎಂಕು ಆ ಪ್ರಾರಬ್ಧ ಪತ್ತೊಂದಿನ ದೇವರೇ ಯಾನ್ ವಾಜಾನ್ ಮಾಡಿ ಎಂಚಿನ ಕರ್ಮ ಬಂತದೆ.
ಚಿನ್ನಂಗಿ.
ಮಾರೆ ಮಾಟೆ ತೂಜುಂಡು ಮಾರೆ ಈ ಒಳಿಗೆ. ಒಮ್ಮೆಲೆ ಮಾಟೆ ಅಕ್ಕರೆ ಭಯ ಒಮ್ಮೆಲೆ ಮಾಟೆ ತೋಜುಂಡು ಮಾರೆ ಓಲಾಂಡಲ ಕಂದೋಡಿ ಮಿನಿ ಬತ್ತುಂಡ.
ಎಂಚ?
ಓಲಾಂಡಲ ಕಂದೋಡಿ ಮಿನಿ ಬತ್ತುಂಡ.
ಈರ್ನ ಬತ್ತಾರತದ ಈರ್ನ ಕಂಡನಿ ಈರ್ನ ಕಾಯ್ತಾಳೆ ಹಾಕುದು ನನ್ನ ಕಂದೋಡಿ ಈರ್ನ ಕಾಯ್ತಾಳೆ ಜಬ್ಲಿ ಮಕ್ಕಳಿಲ್ಲ ಓ ಇನ್ನ ಪೇರು ಬಾರ್ದು ಮಾರೆ. ದನಕ್ಕೆ ದರ್ಶನ ಉಂಟಾರೆ.
ಚಕ್ಕ ಮಾರೆ ನೀರೆಟ್ಟು ಪೊಟ್ಟೆಡು ಬತ್ತನೆ.
ತೊಟ್ಟೆಡು ಬತ್ತನೆ ಒಂಜಿ ಕಾಕಾಜಿನ ಕಟ್ಟಿ ತೊಟ್ಟೆಡು ಬಾಡು ಬತ್ತು ಜೊತೆ.
ಪೊಟ್ಟೆಡಿಯ.
ಓ ಕಾರ್ದ ಪೊಟ್ಟೆ ಬತ್ತುನ ಐಕ್ ತಾರ ಇದನ್ನೇ ಪೂಜೆ ತಾರದೆನ್ನ ಪೂಜೆ ಅಂಚಿನ ಪೆಲಕಾಯ್ದ ಮಾಯನೇನೆ ಬತ್ತು ಜೀರ್ಣ ಪೊಟ್ಟೆ ಬತ್ತಿರಲ್ಲ ಎಲ್ಲಿ ಗಂಟಿದ್ದು ಪುಲೆ ಪುನಃ ಗಂಟಿದ್ದೆ ಕರ್ತದ ಕೊಡು ಪುಡಿ ಏರ್ ಮಿಚ್ಚದ ಮರ್ಲಿಗೆ ಮಣ್ಣು ಮಾಡಿಯರೆ ಅಕ್ಕೆ ಅಕ್ಕೆ ಎಂಕ್ ಈ ನಿದ್ರೆ ನನ್ನ ಕೊಂಚ ನೆನಪಾಯಿ ನಿದ್ರೆ ಪನ್ಪುನ ಭಾರಿ ವಿಶೇಷತೆ ಜೆತ್ತಿ ಪೆಟ್ಟಿಗೆ ನಿದ್ರೆ ಬರಡು ದಾಲ ನೆನಪೆ ಪುನತ್ತ ಲೆಕ್ಕ ನೆನಪೆ ಜೆತ್ತಿ ಪೆಟ್ಟಿಗೆ ನಿದ್ರೆ ಮಿನಿ ಬರಂದೆ ಇಪ್ಪಾಡು ಇಂಚಿನ ಮಾತ್ರ ನೆನಪಾಪುನ.
ಗೊತ್ತಾಂದಿನ
ಆತ ಐಟ್ಲ ನಮ್ಮ ಎರೆಗೆ ಮಾತ ಕಾಸು ಕೊಡು ಅಕ್ಕಲ ನೆನಪಾಪು ನಂಗೆ ಕೊರಿ ಇರ್ತನ ಒಂಜಿ ಮುಂಜು ಕಾಸು ನೆನಪಾಪು ಸಣ್ಣ ಮೀಡಿಯಾರೆ.
ರಾತ್ರಿ ಮುಟ್ಟಿ ಎತ್ತಲ ಉಂಟು.
ಇರೇದಾಯ್ತಾನಿಯೇ?
ಬೊಕ ಈ ಕಡೆ ಬರಪ್ಪ.
ಈ ಕರ ಬತ್ತನತ್ತಿ ಪ್ರತಿ ಜನ ಒಂಜೆ ಬುಡಕ್ಕೆ ಮಂಡೆ ಅರ್ಧ ಜಪ್ಪುನ ಬಡ್ಚಿಂದು ಪಾತೆರೆ ಬಂಗಾಪು ಇಂಚನ ಮೋನೆ ಮೋನೆ ಒಂದು ತೆತ್ತೊಂದು ಪಾತೆರ ಯಾನ್ ಇಂಚಿತಾರೆ ಅತ್ಯಕ್ಕೆ ಈಗ ಇಂಚೆ ಜಪ್ಪುನಾಗ ಈ ಮಹಾರಾಷ್ಟ್ರ ಪೋಪುನ ಮತ್ಸ್ಯಗಂಧದಲ್ಲಿ ನನ್ನ ಒಂತ ಬರ್ತಾನಿಗೆ ಎಲ್ಲ ಚೀಲವ ತಂಬರೇ ಇರ್ತಿ ವಡಾ ಬಾ ವಡಾ ಬಾ.
ಜತ್ತು ತುಪ್ಪುಣ ಪೊರ್ತೋಯೆ ಕಾರ್ಗಂಡ ಕತ್ತಲೆ ಕಾರ್ಗಂಡ ಕತ್ತಲೆ ಗೆಜ್ಜೆ ಗಗ್ಗರದ ಸ್ವರ ಗೆಜ್ಜೆ ಗಗ್ಗರದ ಸ್ವರ ಕಾಡೊಮ್ಮೆ ಗೆಜ್ಜೆ ಗಗ್ಗರದ ಸ್ವರ. ಗೆಜ್ಜೆ ಗಗ್ಗರದ ಸ್ವರ ನಾಡೊಂದು ಬಿದಡುವಳೆ
ದಾದ ವಿಚಿತ್ರ ಒಂದು ಭೂತದ ಬೊಬ್ಬೆ, ಗಗ್ಗರದ ಅಜನೆ, ತಾಸದ ಬೆಟ್ಟು ಇಂಚ ದಾಯಗೊಂಡು. ಓ ಯಾನ ಮತ್ತು ಉಂತುನಂಚಿನ ಜಾಗೆರೆ ಒಂದು ಭಂಡಾರ ಚಾವಡಿ ಅಂಚಾದ ಇಂಚಿತನ ಮತ ಅಜನೆಲು ಉಲ್ಪ ದೂರಡೆ ಬರೆದು ಬಾರ್ದೇರು ಮಹಿಳೆಯರಿಗೆ ಪ್ರವೇಶವಿಲ್ಲ. ಕೊಂಜೆಲ್ಲ ಕಾಸಾಪುಣಿ ಭೂತಲೇದು ಕೊಂಜೆಲು ಮಾತ್ರ ಉಲಾಯ ಪೋರವೆಲ್ಲಿಗೆ ಕೊಂಡು ದಾಲೆ ಅಪ್ಪುಂಡು ಆಪುನವು ದಾಲೆ ಜಪ್ಪ ಬೋಡಿಗೆಟ್ಟಾದಿತ್ತಿನಾತೆ ಬೊಕ್ಕ ಎಂಕೊಂಜಿ ಧೈರ್ಯ ಎಲ್ಲ ಉಂಡು ಎಂತೂ ಬಲಿಮೆದಾರ ಉರುಕುಲ ಕೊಡ್ತೇರು ದುಂಬ ಬೀರ ತೂಪುಜಿ ಭಂಡಾರ ಚಾವಡ್ದಲೇ ಕಾರ್ದಿಪ್ಪೆಗೆ ತುಕ.
ಆಯನ ಕೆರ್ಲಿ ಏನನ್ಕುನಗ ವಾದ್ಯದ ಅಂತ ತೀರ್ನ ಕಂಡನೆ ತೀರೆಂದು ತೆರಿಯೆ ಯಾನು ಮಿನ್ನ ಮಾಟ ಮಂತ್ರ ಮಲ್ತದ ಪಲ್ಲ ಕಡಿದಿತ್ತು ಒಪ್ಪುವ ಈ ಪೊಂಜೋಗಿ ಎಂಚಿನ ಮಾತ ಸೀಕುಲು ಮಾರ್ರೆ ಮಿತ್ತು ಜತ್ತಿನ ಪುರಿಯೊಂಡುಗೆ ತೀರ್ಥ ಜತ್ತಿನ ಲಕ್ಕೊಂದು ಒಪ್ಪನಿಗೆ ಮಧ್ಯರಾತ್ರಿ ಲಕ್ಕದ ನಾಲ್ಕು ಹೊತ್ತು ಇರು ಭೂತ ಗುರ್ಕೋಣ ಪುಣಕ್ಕೆ ಸುರುಕಿನ ಸೀಕು ಗುರುಕೋಣ ಅವರು ಸೊರಳ ಕೊಂಡೆ
ಕೋಚು.
ಓ.
ಯಾನು ಒಲ್ಲೆಯ?
ಇರು ಎಕ್ಕಾರ.
ಹೋಲ್ ಉಲ್ಲೆಂದೇ ಅಂದ ಜಾಪುಜಿ.
ಎಂಕಲ ಅಂದ ಜಾಪುಜಿ.
ಕೋಚು.
ಓ.
ಚೈತಿನದು ಮಾತ್ರ ಗೊತ್ತುಂಟು.
ಎಂಕಲ ಜೈತಿ ನಂಜೆ ಮಾತ್ರ ಗೊತ್ತುಂಡಕ್ಕೆ ಎಂಚಿನ ನಿದ್ರೆ ಗೊತ್ತುಂಡೆ ಕಣ್ಣು ಬುಳದು ಪೀರೆಣ್ಣ ಮೇಲ್ಡುಲ್ಲ ಬೆಳಕಾಯಿ ಮುರಿಯರ ಕುಳ್ಳು ಲೆಕ್ಕ ಕುಳ್ಳುದು ನಾಲ್ ಬತ್ತು ಉಂದೊಂದುಲ್ಲ.
ದಮಾರೆ.
ಓ.
ಬೋಡುಂದತ್ತಿಯ. ಎಂಕೊಂಜಿ ಕನಬೂರ್ನೆ ಅಂದು.
ಅಂದ ಎಂಚಿನ ಕಣಕ್ಕೆ?
ದಮಾರೆ.
ಓ.
ಅಕ್ಕನೊಟ್ಟು ಮೈಸಂದಾಯ ಮಾರೆ. ಇಂಕುಲ ಮೈಸಂದಾಯಗಳ ಒಂಜಿ ಆಂಡು ಆತಿ ತತ್ತು.
ಅಂದ.
ಯಾನ್ನ ಬುಡ್ಜತ್ತ.
ನಾನೆಂತಾರೆ?
ಸಮಾಧಕ್ಕೆ.
ಹಿರೇ ದಕ್ಕದ ಅಭ್ಯಾಸ ಉಂಟದ ಬಾಜನೆ.
ಅಂಚತ್ತು ಮಾರೆ.
ಏನು ಗಂಡ ನೆನೆ ಬಿಡ್ತಿ ಯಾರು ಭೂತನು?
ಅದೇ ಮುಟ್ಟಿಗೆ ಪಾತಿರ್ಗತೆ ನಡತ್ತ.
ನೆರಿಯರ ನೆರಿಯರ ಭೂತ.
ಸಾಮಾನ್ಯ ಅವು ಎಂಚಿನ ಪಾತಿರ್ತ ನೀ ಗೊಂಜಿಲ ಆಗ್ತದೆ.
ಅಡ ತುಯ್ಯರ ಭೂತನು.
ತುಯ್ಯ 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 ಕನಟ.
ಗಂಡ ಅಂಡರ್ ಕಲಿಯುಗ ಬರಡಿ ಕಲಿಯುಗ.
ಕನಟ್ಟಿ ಮಾರೆ ಕನಟ್ಟಿ ಇಕ್ಕ ಪಂಡ ಅರ್ಥ ಆಪುಜ. ಅಂಚ ಸುರೂಕು ಮೂಜಿ ಬೊಬ್ಬೆ ಕೇಂಡು ಭೂತದ. ಐದುಕ ಗಗ್ಗಡ್ದ ಜನ. ತಾಸೆದ ಪೆಟ್ಟು ಮಾರೆ. ರಾಮ ರಾಮ ಇವೆನ್ನ ನಗನಿದ.
ಅತ್ಯಕ್ಕೆ ಸುರುಕು ನಾನು ಭೂತದ ಮೂಜಿ ಬೊಬ್ಬೆಗೆಂಡ. ಐದು ಬುಕ್ಕ ಗಗ್ಗರದ ಸರ, ಐದು ಬುಕ್ಕ ತಾಸೆದ ಪೆಟ್ಟಿ, ಬುಕ್ಕ ರಡ್ಡು ಜೀಟಿಗೆ ತೋಜಿನ.
ಹ್ಮ್ ಹ್ಮ್.
ಆ ಜೀಟಿಗೆ ಆತ ನಿಂತ ಭೂತ ಬರ್ತದೆ ಗಿಜಿಕಿ ಗಿಜಿಕಿ ಗಿಜಿಕಿ.
ಸಮ.
ಒಂಜಿ ಕಾರ್ದ ನಡುಕು ಹೋದ ಇಂಚ ಒಂಜಿ ಸುತ್ತು ತಿರ್ಗಿನ ಭೂತ. ತಿರ್ಗದನಗ ಜೀಟಿಗೆ ಇಂಚ ಸೂಪ್ ಹೊಡ್ದು ಒಂಜಿ ಗಗ್ಗರದ ಚಿತ್ರ ಇಂಚ ಬತ್ತನ. ಒಂಜಿ ಮಧ್ಯಾಂತರ ಬತ್ತನ.
ನೆನಪಿಚ್ಚಿ.
ಬತ್ತದ ಪೊಡಿ ಹಿರೇನೇನೆ ಪೂಜೆ ಮಾತ್ರ ನಿದ್ರೆ ಇಡ್ತಾರತ. ಬೊಕ ಒಂತೆ ಬರ್ತಾನಾಗ ಹೊರವಣೆ ಮಂಜಲ್ದ ಮೋನೆ ಕೈತರ ಓ ಬೈದಿನ.
ಅಂದು ಮಾರೆ.
ಅಂದ ಸಾಮ ಬುಕ್ಕ ಅವು ಹೀರೆಗಂದ ಅತ್ತಿ ತುಳುನಾಡು ಸಾಧಾರಣ ಮಾತೆರೆಗಳಿತ್ತೆ ಅವೇ ಕಣಗಟ್ಟು. ಆ ವರ್ಷೋಟರ ಭೂತದಿಲ್ಲ ಅಗೆಲ್ಗೆ ಬಂದು ಫೋನ್ ಎಲ್ಲ 200 ಕೊಡ್ದಾಡಿ ಮೂಜಿ ಮೂಜಿ ಸರ್ತಿ ಬೋರ್ಡ್ ಬರ್ತಾರೆ. ಇವರೆಲ್ಲ ಕಾಂತಾರದ ಬೈದಾರ ರತಿ.
ಇಕ್ಕ ಮರ್ಲ ಮಾರೆ ಒಟ್ಟು ಬಾತಿ ರೊಚ್ಚಿ ಪಕ್ಕಡ.
ಬಾತೇರ್ನೆ.
ಎನ್ನ ಬಂಗೋನು ಯಾನ್ ಪನ.
ಮಧ್ಯರಾತ್ರಿ ಹಾಕೊಂಡು ನಾಳೆ ಹೊತ್ತು ಉಂದಿತ್ತು ಕೂಡ ಅನ್ಕೊಂಡು ಗಗ್ಗರ ಗೆಂಟು ತಾಸೆ ಗೆಂಟು.
ಅನ್ನು ಮಾರೆ ಕನಟು ತೋಚಿನ ನಿಕ್ಕ ಪನ್ಯ.
ಅನಟ ದಾಚಿನ ನಂಡ ಅಂಜಿ ಪಕ್ಕದೆಲ್ಲ.
ತಪ್ಪು ನಿನ್ನತ್ತ ಮಾರೆ.
ಬೊಕ್ಕ?
ತಪ್ಪು ಎನ್ನ ಈ ನಡುಲಾತ್ರೇಡು ಇಡೀ ನಿನ್ನೊಟ್ಟಿಗೆ ಯಾನ್ ಬತ್ತೆತ್ತ.
ಅತ್ತ.
ಐಕು ಬನಡಾತೆ.
ನಿಜವಾದಲ ಅಂದಕ್ಕೆ ನಿಜವಾದಲ ಅಂದ ಅತಿ ಈರು ಬತ್ತನ ಉದ್ದೇಶ ಬೇತೆ ಯಾನು ಬೇಲದೆ ಮಗಲ ಕೈನಲ್ಲಿ ತೊಂಬತ್ತಾರೆ. ನಮ್ಮ ಸಾಧಾರಣ ಅರ್ಧ ಸಮಾಜ ಹಾಲ ಪುಣ್ಯ ಕೆಲವು ಇಂಚಿತ್ತಿನ ಪ್ರಕರಣದ ಅರ್ಥ ಗೊತ್ತಿಲ್ಲ. ಪೊಂಜನಕ್ಲು ಯಾನ್ ಏರ್ನೊಟ್ಟಿಗೆ ಓಡೆ ಎಂಚಿನಕ್ಕೆ ಪೋಂದುಲ್ಲೆಂದು ತೆರಿಯಂದೆ ಪೋಪೇರತ್ತ ಐದು ಹತ್ರ ಸಮಾಜ ಹಾಲ ಕೆಲವು ಕೆಲವು ಪೊಂಜನಕ್ಲ ಅವಸ್ಥೆ ಗೊತ್ತಿಲ್ಲ. ಆ ಮಾತತ್ತು ಕೆಲವುದವು ಯಾನ್ ಪುಲ್ಯಕಾಂಡೆ ಓಟೆಗ್ಲ ಪೋನಾಗ ತುಪ್ಪ ಬೇಲೆಗೆ ಬಿದಾರ್ದು ಪೋಪನ ತುತ್ತೋದು ಪುಲ್ಯಕಾಂಡೆ ಕೆಬಿತಂಡೆ ಕೈಂತ ಪಾತೆ ರೊಂಬ ಬಾಬಾ ಪುಟ್ಟ ಬೊಲ್ಪು ಆತು ಬೊಲ್ಪು ಏರ್ಡ ಪತಂಜಲಿದ ಬಾಬಾಡ ಪಾತೇರಿರ ಏರ್ಡ ಪುಟ್ಟು ಮಾರ್ನಾಡ ಪಾತೇರಿ ಏರೇ ಗೊತ್ತು ಪಾತೆ ರೊಂಬ.
ಅವಲ್ಲ ಇಂಚಾದಿಪ್ಪು ಮಾರೆ.
ಹೆಂಗ ನಾವು?
ದಿಕ್ಕೆಳಿದಾದನ ದೀದುಪ್ಪೇರು ಜಾರೆ ನೆನಪಿಜ್ಜಿ ನಾನು ಕೊಸುಬೋಪಿನ ಬುಡ್ಚಿ ಬಂಡದಂದು.
ಆತ.
ಪಾತೇರು.
ದಿಕ್ಕೆಲ್ದಿ ದಿನ ಅಲ್ಪ ದಿಕ್ಕೆದಾಡೆ ಬರು ಇಂದು ಗಾಡಿ ದಾಡೆ ಪಾತೆರ ಹೋಗು ಬೈಯಡ್ಲಂತೇನೆ ಗಾಡಿ ಜತ್ತದ ಇಲ್ಲದಾಡೆ ಮುಟ್ಟ ಪಾತೇರಂದೇ ಬರ್ಪು ಅವಳ ಪಾತೇರನ್ನು ತೋಡು ಕೊದಿಕ್ಕು ಅಂತ ಇರ್ತಿಲ್ಲ. ಅಷ್ಟಮಂಗಳ ತಿಂಡೆಲ್ಲ ಗೊತ್ತಾಗ ಪಾತೇರ್ನ ಮುಕ್ಕಳೆಲ್ಲ ಕೇನ್ ನಾಲ್ಕಲೆಲ್ಲ ಮಾತ್ರ ಗೊತ್ತು ಎಂಚಿನ ಪಾತೇರು ಏರಿ ಗೊತ್ತು ಎಂಕೂರು ಪೋತಾಪು ಕೇನ್ ಗದಾಯ್ತ ನನ್ಗೆ ಕೇನ್ ಮುಖ ನೇರಿ ಏರಿ ಐದಾತ್ರಂದಿ ನಮ್ಮ ಸಮಾಜ ಅಲ್ಪ ಅಲ್ಪ ಮಾತ ಕೇನು ನಮ್ಮ ಸುದ್ದಿ.
ದಮ್ಮರೆ. ಈ ಪುಂಜಲ್ನ ಬಗ್ಗೆ ಪೊಣ್ಣುಲ್ನ ಬಗ್ಗೆ ಕೇವಲ ವದಿಯ ಪರ ಪಾತಿರೇರ ಪೂರ್ತಿ. ನಿನ್ನ ಬಗ್ಗೆ ದುಂಬೆ ಒಂಜಿ ಬಾರಿ ಮಲ್ಲ ಅಪ ಪ್ರಚಾರ ಉಂಟು.
ಎಂಚಿನೆ?
ಈ ಪೊಣ್ಣುಲೇ ನೆರ್ಪ ಪೊಂಜುಲೇ ನೆರ್ಪ ಬಂಡದುಂದು. ನಿಕ್ಕು ಮತ್ತೊಂದು ಬೋಡ ಮಾರೆ.
ದೇವಾಕ್ಕೆ ಯಾನು ಇನಿ ಮುಟ್ಟ ಎಡ್ಡೆ ಪೊನ್ನುಲೆಗೆ ಎಡ್ಡೆ ಪೊಂಜನ ಕೈನ ಬಗ್ಗೆ ಓ ಜಾಗಟ್ಲ ತತ್ತದು ಪಾತೇರ್ದು. ಕೆಲವಂಚ ಪರಗೆಟ್ನದ ಬಗ್ಗೆ ಪಂತೆ ಪಂಪೆ ಬಣ್ಣುವೇನೆ.
ಪೆಟ್ಟು ತಿನ್ಪನೆ.
ಪೆಟ್ಟ ತಿನ್ಪುನ ವಿಷಯ ಅತ್ತಕ್ಕೆ ತುಲೆ ನಮ್ಮ ಅರ್ಧ ಸಮಾಜ ಹಾಲಾಪುನ ಎಂಚ ಗೊತ್ತುಂದೆ ಅಂಚಿತ್ತಿನ ಕೆಲವು ದೆತ್ತು ಪಾಡ್ನ ಪೊನ್ನುಳುತ್ತಿನ ದಾತನೇ. ಆ ಇಂದೇ ಇಂದುಲೆ ನಮ್ಮ ಈತಿ ಅಂಕ್ಲ ಪಣೊಂದುತ್ತುದುಲ ಮೂರನೇ ಅಲ್ಪ ಲೆತ್ತೊಂದು ಒರಿ ಲೆತ್ತೊಂದು ಪೋದು 35 ತುಂಡು ಮಲ್ತದ ದಕ್ಕದನೆ ಹಿಂದೂ ಪೊಣ್ಣನೆ. ಇಂಚಿಡ್ದು ಲೆತ್ತೊಂದು ಪೋದು ಒರಿ ನಾಲ್ನೇ ಮಾಳಿಗೆ ನೂಕುದು ಬಾರ್ದು ಕೆತ್ತನೆ ಹಿಂದೂ ಪೊಣ್ಣನೆ. ಅಲ್ಪ ಅಲ್ಪ ಮಧ್ಯರಾತ್ರಿ ಏರೇರುನೊಟ್ಟಿಗೆ ತಿಕ್ಕದು ಬೂರೊಂದಿಪ್ಪುನ ಹಿಂದೂ ಪೊಣ್ಣುಲೆ ಅಂದತೆ. ಅಕೆ ಒಂಜಿ ಪುಡೆಟ್ಟು ತುಲೆ ನಮ್ಮ ಹಿಂದೂ ಧರ್ಮನು ಒರಿಪಡು ಬಂದದ್ದು ನಮ್ಮ ಜವನರು ಜೀವ ಕೊರೊಂದುಲ್ಲೇರು. ಒರಿಯರಿನ ಮೋನೆ ತುನಗ ಕಣ್ಣ ನೀರು ಬರ್ಪುಂಡಪ್ಪೆ. ಒಂಜಿ ಮೇಟಿ ಹಿಂದೂ ಧರ್ಮದ ಪುದರಡಿ ಜವನೇರು ಸೈತೊಂದುಲ್ಲೇರಿ, ನಾನೊಂಜಿ ಮೇಟಿ ಎಂಚಿನಲ ಗೊತ್ತಿದ್ದಂದಕ ನಮ್ಮ ಕೆಲವು ಜವಂದಿ ಪೊಣ್ಣುಲು ಆಕುನೊಟ್ಟಿಗೆ ಮೇಯರ ಪೋಂದುಲ್ಲೇರು.
ಅತ್ತ.
ಅಂದ ಅಪಗಂಡ ಸಮಾಜ ಹಾಲಾಯರ ಕಾರಣ ಏರಕ್ಕೆ?
ಏರು?
ಹಿಂದೂ ಧರ್ಮಡು ಒರಿಪೊಡು ಬಂದದ್ದು ಜವನೇರು ಸೈತಿ ಬೆಟ್ಟಿಗೆ ಧರ್ಮ ಒರಿವುಜಿ, ಉದ್ಧಾರ ಆಪುಜಿ. ನಮ್ಮ ಪೊಣ್ಣುಲು ಆಲೋಚನೆ ಮಾಡ್ಕೊಡು, ಯಾನು ಏರ್ನೊಟ್ಟಿಗೆ ಓಡಿ ಎಂಚ ಪೋಂಡ ಸರಿ, ಯಾನು ಆ ಧರ್ಮಡು ಪುಟ್ಟುನಾಳು, ಯಾನು ಎಂಚ ವ್ಯವಹಾರ ಮಾಡ್ಕೊಡು ಬಂದು ನೀನು ತೆರೆದು ಏಪ ನಮ್ಮ ಪೊಣ್ಣುಲು ವ್ಯವಹಾರ ಮಾಡ್ತಾರೆ ಶುರು ಮಾಡ್ತೇನೆ ಐತ ಮನದಲ್ಲಿ ತನ್ನಾತೆಗೆ ನಮ್ಮ ಧರ್ಮ ಉದ್ಧಾರ ಆಪುಡು. ಏರ್ಲ ಜೀವ ಕೊರಡು ನಿಜ್ಜಿ ಗೊತ್ತುಂಡೆ.
ಅತ್ತ.
ಇದಕ್ಕೆ ಮಾತ್ರ ಮುಖ್ಯ ಕಾರಣವು ಇಂದೆ ಎಂದುಂದೆ ಉರ್ದು. ನಾವು ಉರ್ದು ನಂದು ಇಡೀ ಲಗಾಡಿ ಮಾಡ್ತೀನಿ ಪುಣ್ಯಕಾಂಡ ತೂವಡು. ಕೆಲವು ಜವಾಂದಿ ಪೊಣ್ಣು ಲಕ್ಕೆ ಕೂಲಿ ದಕ್ಕಂದೆಲ್ಲ ಉರ್ದುನ್ನಿ ಕೂಲಿ ಅಪ್ಪೆ ಉಂಡು. ಕೆಲವು ಐಕೆ ಸರಿ ಇತ್ತಾವು ಎಂಚ ಎಂತುಂಡಲ ಉರ್ದೊಂದುಲ್ಲನ ಜಿಲೆ ಅಲ್ಪ ಬಲ ಇದೆ ಅಂದ್ರೆ ಲೆಪ್ಪುನತ್ತಿ ಉರ್ದನ ಉರ್ದು ಮಗ ಬಲ ಇನ್ನ ಅಲ್ಪ ಐನು ಉರ್ದ್ಯಾಲೆ ಅಪ್ಪೆ ಕೋತು ಬಾಜೆ ನೋಡ್ದ್ಯಾಲೆ. ಕೆಲವು ಸಾಧಿಗೆ ಅಂಚಿನ ಸಾಧಿ ದತ್ತನ ಇಲ್ಲ ಬೋದು ತುಳಿ ಅಮ್ಮೆ ಒಂದು ಅಮ್ಮೆ ಉಲೋ ಜಪ್ಪುನ ಕೊಂಡು ಜೊತ್ತೊಂದು ಉರ್ದೊಂದು ಅಪ್ಪೆ ಒಂದು ಅಪ್ಪೆ ಅಟಿಲ್ದ ಕೊಂಡು ಡಿಕ್ಕೆ ದಾಟೆ ಕಾರ್ ಕೊಟ್ಟು ಉರ್ದೊಂದು ಮಗಳು ಒಂದುಂಡ ಮಗಳ ಚಾವಡಿ ಉರ್ದು ಮಗೆ ಜಗಲ್ದಿ ಜೊತ್ತೊಂದು ಉರ್ದು ಒಳ್ಳೆ ತಿಕ್ಕದ ಬುರ್ನ ನಮ್ಮ ಜವಣರು ಬರ್ತದೆ ಮಾರ್ಗ ಮುಖ ಎಂಚ ಮಲ್ತೆ ಇಂಡಿ ಎಂಚ ಮಲ್ತೇನೆ.
ಅತ್ತ.
ಆ ನಮ್ಮ ಪೊನ್ನುಲಕ್ಕೆ ಇಂಚ ಉರ್ದು ನೀನು ಉಂತಾದು ದಿನೊಟ್ಟು ಒಂಜಿಗಳಿಗೆ ಭಜನೆ ಪುಸ್ತಕ ಪುರಾಣ ಪುಸ್ತಕ ಇಂಚ ಮಗುಪೆರೆ ಸುರು ಏಪ ಮಲ್ಪೇರಿ ಐತ ಮನದಲ್ಲಿ ನಮ್ಮ ದೇಶ ವಿಶ್ವ ಖಂಡಿತ ಏರ್ಲ ಭಾಷಣ ಹಾಕೊಡುದು. ಬೊಕ ನಿಖಿಲ್ ಅಂತ ಕಾಸುತ್ತನಕಲ ಆಲೋಚನೆ ಹಾಕೊಡು. ನಾಯಿನ ಬತ್ತೊಂದು ಮಾರ್ಗದಾರಿಯ ಬಲಿ ಬರ್ಪುನತ್ತಿ ದಿನೊಟ್ಟರ ಜೋಕ್ಲೇನ್ ಬತ್ತೊಂದು ದೇವಸ್ಥಾನ ಬೋಯರೆ ಶುರು ಮಾಡ್ಲಿಕ್ಕೆ ದೇವಸ್ಥಾನದ ಉದ್ಧಾರ ಹಾಕುವಂತೆ.
ಅತ್ತ.
ಹಾ.
ದಾನ ಮನ್ಪುರ್ ಮಾರೆ ಕೈತ ಐನ್ ಬಿರಲ್ ಒಂಜೆ ಲಕ್ಕ ಉಂಟ.
ಐನ್ ಬಿರಲ್ ಒಂಜೆ ಕತ್ತನ ಬರ್ಮುದು ನೀರಪ್ಪ ರಡ್ಡು ಬಿರಲ್ ಮೂಕು ಬೋಕು.
ಅವೇ ಪನ್ಯ ಲೋಕೊಂತಿದ್ದರೆ ಸಾಧ್ಯ ಇಜ್ಜಿ.
ಲೋಕದ ವಿಷಯ ಬುಟ್ಲಿ ಎಂಕೆ ಮುಳ್ ಮಂಡೆ ಚಪ್ನಾಕೆ ನೀರು ಸೀದಲ್ಲ ನೀರು ನಿಲ್ಲಡೆ ಬೋಲೆ ಯಾನ್ ನೀರು ಮಿಗ್ಗೆ.